ಹಾಯ್ ಎಲ್ರಿಗೂ ದೀಪಾ ಕಿಚನ್ಗೆ ಸ್ವಾಗತ. ನಾನಿವತ್ತು ಕಡಲೆಬೇಳೆ ವಡೆ ಮಾಡುವುದನ್ನು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಒಂದು ಬೌಲ್ ಕಡಲೆಬೇಳೆ, ಉಪ್ಪು, ಈರುಳ್ಳಿ, ಸ್ವಲ್ಪ ಸಣ್ಣಗೆ ಹೆಚ್ಚಿದ ಶುಂಠಿ, ಕರಿಬೇವು, ಕೊತ್ತಂಬರಿ, ಸಣ್ಣದಾಗಿ ಕಟ್ ಮಾಡಿರ್ಕೊಂಥ ಹಸಿಮೆಣಸಿನ್ಕಾಯಿ. ಈಗ ನೆನೆಸಿಟ್ಟಿರುವಂಥ ಕಡಲೆಬೇಳೆಯನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಬರೋಣ ಬನ್ನಿ. ಕಡಲೆಬೇಳೆಯನ್ನು ಈ ರೀತಿಯಾಗಿ ರುಬ್ಬಿಕೊಳ್ಳಲಾಗಿದೆ. ಇವಾಗ ಒಂದು ಬೌಲ್ ತಗೊಂಡು ಈ ಮಿಕ್ಸಿ ಜಾರ್ನಲ್ಲಿರುವಂತಹ ರುಬ್ಬಿರ್ತಕ್ಕಂತಹ ಕಡಲೆಬೇಳೆಯ ಹಾಕಿ ಇವೆಲ್ಲವನ್ನು ಈ ಹಿಟ್ಟಿಗೆ ಹಾಕಿ ಹದವಾಗಿ ಕಲಸಿಕೊಳ್ಳಿ. ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನಕಾಯಿ ಎಲ್ಲ ಹಾಕಿಕೊಂಡು ಇದನ್ನು ಚೆನ್ನಾಗಿ ಕಲಸಿ. ಈ ಥರ ಕಲಸಿಕೊಳ್ಳಿ. ತಡೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿಕೊಳ್ಳಿ. ಸ್ವಲ್ಪ ಸೋಡವನ್ನು ಇದಕ್ಕೆ ತಕ್ಕಂತೆ ಹಾಕಿಕೊಳ್ಳಿ. ಒಂದು ಬಾಂಡಲಿಗೆ ಎಣ್ಣೆಯನ್ನು ಹಾಕಿಕೊಂಡು ಗ್ಯಾಸನ್ನು ಆನ್ ಮಾಡಿಕೊಳ್ಳಿ. ಈಗ ಎಣ್ಣೆ ಕಾಯುವವರೆಗೂ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಈ ಥರ ಒಂದೊಂದಾಗಿ ಈ ಥರ ಮಾಡಿ, ಈ ಥರ ಅಗಲ ಮಾಡಿ ಒಂದು ಪ್ಲೇಟಿನಲ್ಲಿ ಇಟ್ಕೊಳ್ಳಿ. ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲಿ ಹೀಗೆ ಹಾಕಿ ಈ ಥರ ಅಗಲವಾಗಿ ಮಾಡಿಕೊಳ್ಳಿ. ಕಾದಿರುವಂತಹ ಎಣ್ಣೆಗೆ ಒಂದೊಂದಾಗಿ ಬಿಡ್ತಾ ಹೋಗಿ. ಹೀಗೆ ಎಣ್ಣೆಯಲ್ಲಿ ಡೀಪ್ ಫ್ರೈಯನ್ನು ಮಾಡಬೇಕು. ಇದಕ್ಕೆ ನಾವು ಕಡಲೆಬೇಳೆ ವಡೆ, ಆಂಬೊಡೆ ಅಂತ ಹೇಳಿ ಕರಿತೀವಿ. ಹೀಗೆ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಲು ಬಿಡಿ. ಈ ಥರ ಕಂದು ಬಣ್ಣ ಬರೋವರೆಗೂ ಡೀಪ್ ಫ್ರೈಯನ್ನು ಮಾಡಿ ನಂತರ ತೆಗೆಯಿರಿ. ಈಗ ಬಿಸಿ ಬಿಸಿಯಾದ ಕಡಲೆ ವಡೆ ಸವಿಯಲು ಸಿದ್ಧ. ದೀಪಾ ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.